ನಮಸ್ಕಾರ ಪ್ರೇಕ್ಷಕರೇ, M R S ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ.
ಸರ್ಕಾರಿ ವಿರುದ್ಧ ತಾವೇನೋ ಒಂದು ಹೋರಾಟದ ಧರಣಿಯನ್ನ ಮಾಡ್ತಾ ಇದ್ದೀರಿ. ಮೊದಲಿಗೆ ತಮಗೆ ಹೃದಯಪೂರ್ವಕವಾದ ಧನ್ಯವಾದನ್ನ ಅರ್ಪಿಸ್ತೇನೆ.
ಇಂದು ಧಾರವಾಡ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘದ ವತಿಯಿಂದ ಚನ್ನಪ್ಪಗೌಡರಿಗೆ ವಜಾಗೊಳಿಸಬೇಕೆಂದು ಧರಣಿ ಸತ್ಯಾಗ್ರಹವನ್ನು ಮಾಡಿದರು.
ಯಾಕಂದ್ರೆ ಸರ್ಕಾರಿ ತಮ್ಮ ತಮ್ಮ ಇಲಾಖೆಗಳನ್ನ ಯಾರೂ ತಾವು ಬಿಟ್ಕೊಡೋದಿಲ್ಲ. ಅಧಿಕಾರಿ ವರ್ಗಗಳನ್ನ ಇಲ್ಲಿ ಒಂದು ಏನೋ ತಪ್ಪು ತಡೆಗಳನ್ನ ನಡೆದ್ರೆ ತಾವೇ ಒಳ ಹಾಕೊಂಡು ಸರಿಪಡಿಸೋಣ ಅಂತ ಒಂದು ಒಪ್ಪಂದವನ್ನ ಮಾಡ್ಕೊಳೋ ಕೆಲಸ ಇಲಾಖೆಗಳನ್ನ ನಾನು ನನ್ನ ಹೋರಾಟದ ಜೀವನದಲ್ಲಿ ನೋಡಿದ್ದೇನೆ.
ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ವಿಮೋಚನಾ ರಾಜ್ಯಾಧ್ಯಕ್ಷರಾದಂತಹ ಸುರೇಶ್ ಖಾನಾಪುರವರು ನಿಮಗೆ ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಸಂಪೂರ್ಣ ಬೆಂಬಲವಿದೆವೆಂದು ಈ ಸಂದರ್ಭದಲ್ಲಿ ಮಾತನಾಡಿದರು.
ಎಲ್ಲ ಸಾಕಷ್ಟು ಇಲಾಖೆಗಳನ್ನ ನೋಡಿದ್ದೇನೆ. ಆದ್ರೆ ಇಲಾಖೆಯಲ್ಲಿ ನಡೆದಂತ ಒಂದು ಶಿಕ್ಷಕರ ಮೇಲಿನ ಒಂದು ದೌರ್ಜನ್ಯ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿದಂತ ಚೆನ್ನಪ್ಪಗೌಡರ ವಿರುದ್ಧ ತಾವೇನ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಿರಲ್ಲ, ಅದಕ್ಕೆ ನಾನು ಬಹಳ, ಯಾಕಂದ್ರ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಆಶೆಯನ್ನ ನಾವು ಎತ್ತಿಡಿತೀವಿ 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 ಅಂತ ಭಾಷಣ ಮಾಡ್ತೀವಿ, ಪುಸ್ತಕದಲ್ಲಿ ಓದ್ತೀವಿ, ಎಲ್ಲಾ ವಿಷಯಗಳನ್ನ ಹೇಳ್ತಾ ಇರ್ತೀವಿ ನಾವು.
ಮತ್ತು ಈ ಸಂದರ್ಭದಲ್ಲಿ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ನೌಕರರು ಮತ್ತು ಶಿಕ್ಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆದ್ರೆ ನೈತಿಕವಾಗಿ ಅದರ ಒಂದು ಹಿಡಿಯುವಂತ ಕೆಲಸವನ್ನ ನಾವು ಮಾಡ್ಲಿಕ್ಕೆ ಹಿಂಜರಿಕೆಯನ್ನ ಮಾಡ್ತಾ ಇದ್ದೀವಿ.
ಕರ್ ಎಲ್ಲ ಓಕೆ, ಕರ್ಕೊಂಡು.
ಅದನ್ನ ತಾವು ಒಂದು ಹೆಜ್ಜೆ ಮುಂದನ್ನ ಇಟ್ಟಿದ್ದೀರಿ. ಮತ್ತು ಈ ಚೆನ್ನಪ್ಪಗೌಡರ ಅಕ್ರಮವನ್ನ ಹಾಗೂ ಅವರು ವಾಸವಿದ್ದಂತ ಸರ್ಕಾರಿ ಕಟ್ಟಡವನ್ನ ಬಳಕೆಯನ್ನ ಮಾಡಿಕೊಂಡು ತಮಗ ಬರುವಂತ ಎಚ್ ಆರ್ ಎಸ್ ಆ ಅಮೌಂಟ್ ಅನ್ನ ತಾವು ಅದನ್ನ ತೆಗೆದುಕೊಂಡು ಮತ್ತು ಸರ್ಕಾರಿ ಕಟ್ಟಡವನ್ನ ದುರುಪಯೋಗ ಮಾಡಿಕೊಂಡಿರೋದು ಅತ್ಯಂತ ಅಕ್ಷಮ್ಯವಾದಂತ ಅಪರಾಧವಿದು. ಯಾಕಂದ್ರ ಸರ್ಕಾರದ ಆ, ಒಂದ್ ರೂಪಾಯಿ ದುಡ್ಡನ್ನು ಕೂಡ ನಾವು ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅದು ಕಾನೂನುಬದ್ಧವಾದಂತ ದೊಡ್ಡ ಅಪರಾಧವಾಗುತ್ತದ. ಒಂದ್ ರೂಪಾಯಿ ದುರುಪಯೋಗ ಪಡಿಸ್ಕೊಂಡ್ರೆ ಇವರು ಇಲ್ಲಿ ಸುಮಾರು ಆರೂವರೆ ಲಕ್ಷವನ್ನ ದುರುಪಯೋಗ ಪಡಿಸ್ಕೊಂಡು ತಮಗ ಸ್ವಹಿತಾಸಕ್ತಿಯಿಂದ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ, ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ, ಮತ್ತೆ ಸರ್ಕಾರಕ್ಕೆ ಮತ್ತೆ ಶಿಕ್ಷಣ ಇಲಾಖೆಗೆ ವಂಚನೆಯನ್ನ ಮಾಡಿದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಈ ವಿಷಯ ನಮಗ್ ಮುಂಚಿತವಾಗಿ ಗೊತ್ತಿದ್ರ ನಾವು ಸುಮಾರು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಜನರನ್ನ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಪದಾಧಿಕಾರಿಗಳನ್ನ ಕರ್ಕೊಂಡ್ಬಂದು ಈ ಸರ್ಕಾರವನ್ನ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾವು ಎಚ್ಚರಿಸುವಂತ ಕೆಲಸವನ್ನ ಹೋರಾಟದಲ್ಲಿ ಭಾಗವಹಿಸ್ತಿದ್ದೀವಿ. ಇದ ನಮಗ ಅತಿ ಕೆಲಸ ನಿಮಿತ್ತ ಬಂದಂತ ಸಂದರ್ಭದಲ್ಲಿ ತಿಳಿದಿರುವಂತ ವಿಷಯ. ಇದನ್ನ ಆದ್ರೂ ಕೂಡ ನಾನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ನಾನು ಬೆಂಬಲಿಸಿ ಮತ್ತು ತೀವ್ರವಾಗಿ ಖಂಡಿಸ್ತೀನಿ. ಇಲ್ಲಿ ನಾನು ಮಾತನಾಡಿದ್ದೇನೆ ಆತ, ನಾನು ಇಲ್ಲಿ ಕೆಲವೊಂದು ನನ್ನ ಅಭಿಪ್ರಾಯ ಮಾತುಗಳನ್ನ ಮಾತನಾಡಿದ್ದೇನೆ. ನಾನು ಇಲ್ಲಿಗೆ ಇದನ್ನ ಸ್ಟಾಪ್ ಮಾಡಲ್ಲ. ತಾವೇನು ಈ ಮನವಿಯನ್ನ ಅರ್ಪಿಸಿ ಅರ್ಪಿಸ್ತಿದ್ದೀರಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ, ಮಧು ಬಂಗಾರಪ್ಪ ಸರ್ ಅವರಿಗೆ, ಮತ್ತೆ ರತ್ನಿ ಮಹೇಶ್ ಅವರಿಗೆ, ಪ್ರಧಾನ ಕಾರ್ಯದರ್ಶಿಗಳು ಆ ಇವ್ರಿಗೇನು ತಾವೇನು ರವಾನೆ ಮಾಡ್ತಾ ಇದ್ದೀರಲ್ಲ, ತಮ್ಮ ಮನವಿಯನ್ನ ತೆಗೆದುಕೊಂಡು ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ರಾಜ್ಯ ಸಮಿತಿಯ ಒಂದು ಲೆಟರೇಟ್ನಲ್ಲಿ ಈ ವಿಷಯವನ್ನು ನಾನು ಅಡಕ ಮಾಡಿಕೊಂಡು ಇದಕ್ಕೆ ಬೆಂಬಲಿತವಾಗಿ ಇನ್ನೂ ಶಿಕ್ಷಣ ಅಮಾನತನ್ನ ಮಾಡುವಂತ ಕೆಲಸವನ್ನ ಸರ್ಕಾರ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಆಯುಕ್ತರು ಇದನ್ನ ಕಡ್ಡಾಯವಾಗಿ ಮಾಡಲೇಬೇಕು.
ಅವ್ರನ್ನ ಅಮಾನತು ಮಾಡಲೇಬೇಕು ಅಂತ.
ಅವ್ರಿಗೆ ಯಾವುದೇ ರೀತಿಯ ಒಂದು ರಿಲೀಫ್ ಅನ್ನ ನೀಡಬಾರ್ದು ಅಂತ ನಾನು ಕಡಾಖಂಡಿತವಾಗಿ ಲೆಟರ್ನಲ್ಲಿ ಖಂಡಮುಕ್ತವಾಗಿ ಅವರಿಗೆ ಪತ್ರವನ್ನ ಬರಿತೇನೆ. ಮತ್ತು ಇನ್ನೂ ಈಗ ಆಯುಕ್ತರಿಗೆ ಕೊಡಬೇಕಾಗಿತ್ತು. ಮತ್ತು ನಮ್ಮ ಹುಬ್ಬಳ್ಳಿ ಇದು ಸಾರಿ ಉತ್ತರ ಬೆಳಗಾವಿ ವಿಭಾಗದ ಸಾರ್ವಜನಿಕ ಶಿಕ್ಷಣ ಆಯುಕ್ತರು ಅವರು ಕೂಡ ಸಂಬಂಧಿಸ್ತಾರಂತ ನನ್ನ ಅನಿಸಿಕೆ. ಯಾವುದಿಲ್ಲ, ಅವ್ರಿಗೂ ಕೂಡ ತಾವು ಗಮನವನ್ನ ತರುವಂತ ಕೆಲಸವನ್ನ ಕೂಡ ನಾನು ಎಲ್ಲ ಅಧಿಕಾರಿಗಳಿಗೆ ಮಾಡ್ತೇನೆ ಅಂತಂದು ಈ ಧರಣಿ ಸತ್ಯಾಗ್ರಹಕ್ಕೆ ನನ್ನ ಸಂಪೂರ್ಣವಾದ ಬೆಂಬಲವನ್ನ ನೀಡಿ, ನೈತಿಕವಾದ ಒಂದು ಬೆಂಬಲವನ್ನು ನೀಡಿ ಮತ್ತು ಬರವಣೆ ಮೂಲಕ ಸರ್ಕಾರವನ್ನ ಎಚ್ಚರಗೊಳಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗುರುಗಳಿಗೆ ನಾನು ನಮಸ್ಕರಿಸಿ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ.
ಎಲ್ಲರಿಗೂ ಇದೆ.
ಜೈ ಭೀಮ್, ಜೈ.